ನಮಸ್ಕಾರ ಸ್ನೇಹಿತರೆ, ನಾನು K Vijay Rajesh, K V R ಟಾಕ್ಸ್ಗೆ ನಿಮಗೆ ಸ್ವಾಗತ. ನನ್ನ ಒಬ್ಬ ಕ್ಲೈಂಟು ಅಮೆರಿಕಾದಲ್ಲಿರ್ತಾರೆ. ಅವರು ಈ ಬೆಂಗಳೂರಿನಲ್ಲಿ ಒಂದು property ಮಾರಬೇಕು ಅಂತ ಅಂದ್ಕೊಂಡ್ರು. ಯಾರು ಖರೀದಿ ಮಾಡ್ತಾ ಇದ್ದಾರೋ ಅವ್ರನ್ನ ನಾನು ಹೇಳಿದೆ, ನೀವು ಅದೇನು ಇಪ್ಪತ್ತು ಪರ್ಸೆಂಟ್ ಟಿ ಡಿ ಎಸ್ ಇದೆ ಅದನ್ನು ಮಾಡಬೇಡಿ, ಮಿಕ್ಕಿದ್ದವ್ರ ಲೆಕ್ಕ ಎಲ್ಲ ನಾನು ನೋಡ್ಕೋತೀನಿ ಅಂತ. ಆ ವ್ಯಕ್ತಿ ಹೇಳಿದ್ರು, ಇಲ್ಲ ನಾನು ಬಹಳ ಒಂದು ದೊಡ್ಡ ಆಡಿಟ್ರು ಅಥವಾ ಅಡ್ವೊಕೇಟ್ ಹತ್ರ ಹೋಗಿದ್ದೀನಿ, ಅವರು ಕೇವಲ ಒಂದು ಪರ್ಸೆಂಟ್ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ನಾನು ಒಂದು ಪರ್ಸೆಂಟೇ ಟಿ ಡಿ ಎಸ್ ಮಾಡ್ತೀನಿ, ನೀವೇನು ಗೊಂದಲ ಮಾಡಬೇಡಿ ಅಂತ. ಆಯಿತು ಅಂತ ಹೇಳಿ ನಾನು ಅಲ್ಲಿಗೆ ಬಿಟ್ಬಿಟ್ಟೆ. ಆದರೆ ನಂತರ ಆ ಮಾರಾಟ ಎಲ್ಲ ಪ್ರಕ್ರಿಯೆ ಮುಗಿದ ನಂತರ ಅವ್ರಿಗೇನಾಯ್ತಪ್ಪ ಅಂತಂದರೆ, ಖರೀದಿದಾರರಿಗೆ ಇನ್ಕಮ್ ಟ್ಯಾಕ್ಸಿಂದ ಒಂದು ನೋಟಿಸ್ ಬಂತು. ಏನಪ್ಪ ಅಂತಂದರೆ, ನೀವು ಅನಿವಾಸಿ ಭಾರತೀಯರು ಅಂದರೆ ಎನ್ ಆರ್ ಐ ಅಂತ ಏನು ಹೇಳ್ತೀವಿ, ಅವ್ರಿಗೆ ನೀವು ಮಾರಾಟ ಮಾಡಿದ್ದೀರಾ, ಅದಕ್ಕೆ ನೀವು ಇಪ್ಪತ್ತು ಪರ್ಸೆಂಟ್ ಟಿ ಡಿ ಎಸ್ ಮಾಡಬೇಕಾಗಿತ್ತು ಅಂತ. ನಾನೇನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನ ಭಾರತ ದೇಶದ ಹೊರಗಡೆ ಸೆಟ್ಲ್ ಆಗಿದ್ದಾರೆ. ಎಷ್ಟೋ ಜನ ಸಿಟಿಸನ್ಶಿಪ್ನ ಬಿಟ್ಬಿಟ್ಟು ಆ ದೇಶದ ಸಿಟಿಸನ್ಶಿಪ್ನ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅವರನ್ನು ನಾವು ನಾನ್ ರೆಸಿಡೆಂಟ್ ಇಂಡಿಯನ್ಸ್ ಅಂತ ಹೇಳ್ತೀವಿ ಅಥವಾ foreign nationals ಅಂತ ಹೇಳ್ತೀವಿ. ಅಂಥವರ ಪ್ರಾಪರ್ಟಿನ ನಾವು ಖರೀದಿ ಮಾಡಬೇಕಾದ್ರೆ ಬಹಳ ಎಚ್ಚರ ವಹಿಸಬೇಕಾಗುತ್ತೆ. ಯಾಕೆ ಅಂತಂದರೆ ಇಲ್ಲಿನ ಪ್ರಜೆಗಳು property ಮಾರಿದಾಗ ಅದನ್ನು ನಾವು ತೆಗೆದುಕೊಂಡಾಗ ನಾವು ಕೇವಲ ಒಂದು ಪರ್ಸೆಂಟ್ ಟಿ ಡಿ ಎಸ್ ಮಾಡಬೇಕು. ಅದೇ ಅನಿವಾಸಿ ಭಾರತೀಯರ ಹತ್ರ ನಾವು ತೆಗೆದುಕೊಂಡಾಗ ಅದು ಹೆಚ್ಚಿನ ದರದಲ್ಲಿ ಟಿ ಡಿ ಎಸ್ ಮಾಡಬೇಕು. ಮುಂಚೆ ಅದು ಇಪ್ಪತ್ತು ಪರ್ಸೆಂಟ್ ಇತ್ತು, ಈಗ ಅದು ಹದಿಮೂರು ಪರ್ಸೆಂಟ್ಗೆ ಬಂದಿದೆ. ಯಾಕೆ ಈ ರೀತಿ ಮಾಡ್ತಾರೆ ಅಂತಂತಂದರೆ, ಈ ಅನಿವಾಸಿ ಭಾರತೀಯರು ಅವರು ಮಾರಾಟ ಆದಮೇಲೆ ಆ ಹಣನ ಅವರ ಇರುವಂಥ ದೇಶಕ್ಕೆ ಅದನ್ನು ವರ್ಗಾವಣೆ ಮಾಡ್ಕೊಳ್ತಾರೆ. ಆ ಥರ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕಾದ್ರೆ ಏನಾಗುತ್ತೆ, ಅವರು tax ಕಟ್ಟಬೇಕು. ಆ ರೀತಿ tax ಕಟ್ಟಲಿಲ್ಲ ಅಂತಂದರೆ ನಮ್ಮ ದೇಶಕ್ಕೆ ನಷ್ಟ ಆಗುತ್ತೆ. ಹಾಗಾಗಿ ಆದಾಯ ತೆರಿಗೆ ಇಲಾಖೆ ಏನು ಹೇಳುತ್ತಪ್ಪ ಅಂತಂದರೆ, ಈ ರೀತಿಯಾದ ಟ್ರಾನ್ಸಾಕ್ಷನ್ಗಳಿಗೆ ಹೆಚ್ಚಿನ ದರದಲ್ಲಿ ನೀವು ಟಿ ಡಿ ಎಸ್ ಮಾಡಿ, ಅವರು ನಮ್ಮ ಬಳಿ ಬಂದಾಗ ಆ ಲೆಕ್ಕಾಚಾರ ನೋಡಿಬಿಟ್ಟು ನಾವು ಅವರಿಗೆ ಹಣ ಪಾವತಿ ಮಾಡೋದಕ್ಕೆ ಅಥವಾ ವರ್ಗಾವಣೆ ಮಾಡೋದಕ್ಕೆ ಅನುಮತಿ ಕೊಡ್ತೀವಿ ಅಂತ ಹೇಳ್ತೀವಿ. ಇದೆಲ್ಲ ಹೇಗೆ ವರ್ಕ್ ಆಗುತ್ತಪ್ಪ ಅಂತಂದರೆ, ಒಬ್ಬ ಎನ್ ಆರ್ ಐ property ಮಾರಿದಾಗ ಕೂಡಲೇ ಆ ಹಣವನ್ನು ಬೇರೆ ದೇಶಕ್ಕೆ ವರ್ಗಾವಣೆ ಮಾಡಬೇಕಾದ್ರೆ ಅವರು ಒಂದು ಅಪ್ಲಿಕೇಶನ್ ಹಾಕ್ತಾರೆ. ಆ ಅಪ್ಲಿಕೇಶನ್ ಜೊತೆಗೆ ಒಂದು ಆಡಿಟರ್ದು ಸರ್ಟಿಫಿಕೇಟ್ ಹೋಗುತ್ತೆ ಮತ್ತು ಆರ್ ಬಿ ಐಗೆ ಆನ್ಲೈನ್ ಒಂದು ಅಪ್ಲಿಕೇಶನ್ ಹೋಗುತ್ತೆ. ಇವೆಲ್ಲ ಕೂಡ ಇನ್ಕಮ್ ಟ್ಯಾಕ್ಸ್ಗೆ ಹೋಗುತ್ತೆ. ಇವೆಲ್ಲವೂ ಆನ್ಲೈನ್ ಮುಖಾಂತರ ನಡೆಯುತ್ತೆ. ಅಲ್ಲಿ ಅವರು ಆ property ಮಾರಿದಾಗ ಎಷ್ಟು ತೆರಿಗೆ ಬರುತ್ತೆ ಅಂತ ಲೆಕ್ಕಾಚಾರ ಮಾಡ್ತಾರೆ. ಆ ಲೆಕ್ಕಾಚಾರದ ಪ್ರಕಾರ ಈಗ ಆಲ್ರೆಡಿ ಏನು ಟಿ ಡಿ ಎಸ್ ಆಗಿರುತ್ತೆ ಅದನ್ನ ಮುರಿದುಕೊಂಡು ಮಿಕ್ಕದನ್ನ ಅವ್ರಿಗೆ ವಾಪಸ್ ಕೊಡ್ತಾರೆ. ಅಥವಾ ಇನ್ನಷ್ಟು ಜಾಸ್ತಿ ಬರುತ್ತೆ ಅಂತ ಆದ್ರೆ ಅವ್ರ ಹತ್ರ ಕಟ್ಟಿಸ್ಕೊಂಡು ಅನುಮತಿ ಕೊಡ್ತಾರೆ. ಆ ಅನುಮತಿ ಪತ್ರದೊಂದಿಗೆ ಎನ್ ಆರ್ ಐಗಳು ಏನು ಮಾಡ್ತಾರೆ, ಬ್ಯಾಂಕ್ಗೆ ಹೋಗ್ತಾರೆ. ಬ್ಯಾಂಕಿಂದ ಈ ಹಣನ ಅವರ ದೇಶಕ್ಕೆ ಅವರು ಟ್ರಾನ್ಸ್ಫರ್ ಮಾಡ್ಕೋತಾರೆ. ಇಲ್ಲಿ ನೀವು ಖರೀದಿದಾರರಾದಾಗ ಯಾವ ರೀತಿ ಎಚ್ಚರ ವಹಿಸಬೇಕು, ಯಾವ ರೀತಿ TDS ಅನ್ನೋದು ಬಹಳ ಇಂಟ್ರೆಸ್ಟಿಂಗ್ ಇದೆ. ಮೊದಲನೇದಾಗಿ ನೀವು ಎನ್ ಆರ್ ಐ ಹತ್ರ property ಪರ್ಚೇಸ್ ಮಾಡ್ತಿದ್ದೀನಿ ಅಂತಂದ್ರೆ TDS rate ಜಾಸ್ತಿ ಇದೆ. ಇನ್ನು ಈ TDS ನ ನೀವು ಯಾವ ರೀತಿ ಪಾವತಿ ಮಾಡ್ತೀನಿ ಅಂತಂದ್ರೆ, ಬೇರೆ ಲೋಕಲ್ ಪರ್ಸನ್ ಹತ್ರ ತೆಗೆದುಕೊಂಡಾಗ ಒನ್ ಪರ್ಸೆಂಟ್ ಮಾಡ್ತಿರಲ್ಲ, ಆ ರೀತಿ ಎಲ್ಲ ಪ್ರಾಸೆಸ್ ಇದು ಟೋಟಲಿ ಡಿಫರೆಂಟ್. ನೀವು ಟ್ಯಾನ್ ನಂಬರ್ ಅಂತ ಒಂದನ್ನ ತೆಗೆದುಕೊಳ್ಬೇಕಾಗತ್ತೆ, tax ಪೇಯರ್ಸ್ ಅಕೌಂಟ್ ನಂಬರ್ ಅಂತ. ಇದು ಪ್ಯಾನ್ ಅಂತ ಇರುತ್ತಲ್ಲ, ಅದೇ ರೀತಿ ಟ್ಯಾನ್ ನಂಬರ್ ಅಂತ. ಟ್ಯಾನ್ ನಂಬರ್ ತೆಗೆದುಕೊಳ್ಳೋದ್ರಿಂದ ನೀವೇನು ಮಾಡಬೇಕಾಗತ್ತೆ, ಅವರ ಹತ್ರ ನೀವೇನು TDS ಮಾಡಿರ್ತೀರಿ, ಬ್ಯಾಂಕ್ಗೆ ಪಾವತಿ ಮಾಡೋದ್ರ ಮೂಲಕ ಆದಾಯ ತೆರಿಗೆ ಇಲಾಖೆಗೆ ನೀವು ಮಾಹಿತಿಯನ್ನು ಕೊಡ್ತೀರಿ. ಮೊದಲನೇದಾಗಿ ಟ್ಯಾನ್ ತೆಗೆದುಕೊಳ್ಬೇಕು. ಎರಡನೇದಾಗಿ ನೀವು ರಿಟರ್ನ್ ಸಲ್ಲಿಸಬೇಕು. ಈ ರಿಟರ್ನ್ಸ್ ಏನಪ್ಪಾ ಅಂತಂದರೆ ಪ್ರತಿ ಮೂರು ತಿಂಗಳಿಗೊಮ್ಮೆ ನೀವು ಸಲ್ಲಿಸಬೇಕು. ಈ ಮೂರು ತಿಂಗಳಲ್ಲಿ ಯಾವ ಎನ್ ಆರ್ ಐ ಹತ್ರ ನೀವು ತೆಗೆದುಕೊಂಡಿರ್ತೀರ ಅವರ ಮಾಹಿತಿಯೊಂದಿಗೆ ನಿಮ್ಮ ಸೇಲ್ ಡೀಡ್ ಪ್ರತಿಯೊಂದಿಗೆ ನೀವು ಸಲ್ಲಿಸಿದಾಗ ಏನಾಗುತ್ತೆ, ನಿಮ್ಮ ಡ್ಯೂಟಿ ಮುಗಿಯುತ್ತೆ. ಇಲ್ಲ ಅಂತಂದ್ರೆ ಏನಾಗುತ್ತಪ್ಪ ಅಂತಂದರೆ ನಿಮಗೆ ನೋಟಿಸ್ ಬರುತ್ತೆ, ನಿಮ್ಮ ಮೇಲೆ ಬಡ್ಡಿ ಮತ್ತು ದಂಡವನ್ನು ವಿಧಿಸ್ತಾರೆ. ಹಾಗಾಗಿ ನೀವು ಮಾಡದೇ ಇರೋ ತಪ್ಪಿಗೆ ಬಡ್ಡಿ ಮತ್ತು ದಂಡವನ್ನು ಕಟ್ಟಬೇಕಾಗಿಲ್ಲ ಅಂತಾದರೆ ಈ ರೀತಿಯ ಸ್ಟೆಪ್ಸ್ನ ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್‌ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. Thank you.